ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಸಿದ್ದಪ್ಪ ಬಳಗದಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಚಿಂತಾಮಣಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಕೆಎಂ ಸಿದ್ದಪ್ಪನವರ ಅಭಿಮಾನಿಗಳ ಬಳಗದಿಂದ ಎಂಡಬ್ಲ್ಯೂ ಶಾಲೆಯಲ್ಲಿ ಆಯೋಜಿಸಲಾಗಿರ್ತಕ್ಕಂಥ ಪ್ರತಿಭಾ ಪುರಸ್ಕಾರ ಮತ್ತು ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಪ್ರತಿಭಾ ಪುರಸ್ಕಾರ ಬೀಳ್ಕೊಡುಗೆ ಸ- ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಮುನ್ರೆಡ್ಡಿ ಮಾತನಾಡಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ವಯೋನಿವೃತ್ತಿ ಹೊಂದಿರತಕ್ಕಂಥ ಶಿಕ್ಷಕರ ಸೇವೆಯನ್ನು ಗುರುತಿಸಿ ಅಭಿನಂದನಾ ಸಮಾರಂಭ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡ ಎಂಬತ್ತರಷ್ಟು ಅಂಕಗಳನ್ನು ಪಡೆದಿರತಕ್ಕಂಥ ಸುಮಾರು ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಮೂವತ್ತು ಮಂದಿ ವಯೋ ನಿವೃತ್ತಿ ಹೊಂದಿರತಕ್ಕಂಥ ಶಿಕ್ಷಕರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದರು. ನಂತರ ಇದೇ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದ ಬಡ್ತಿ ಮುಖ್ಯ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ದಾಮೋದರ್ ರೆಡ್ಡಿ, ನಿವೃತ್ತಿಯಾಗಿರ್ತಕ್ಕಂಥ ಕೆ ಎಂ ಸಿದ್ದಪ್ಪನವರು ಸುಮಾರು ಐದು ವರ್ಷಗಳಿಂದ ಸತತವಾಗಿ ಅಭಿಮಾನಿಗಳ ಬಳಗವನ್ನು ಕಟ್ಟಿಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ಯಾರೇ ನಿವೃತ್ತಿ ಹೊಂದಿದರೂ ಸಹ ಅವರನ್ನು ಸನ್ಮಾನಿಸಿ ಗುರುತಿಸತಕ್ಕಂಥ ಒಂದು ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ಮತ್ತು ಸರ್ಕಾರಿ ಶಿಕ್ಷಕರು ಕ್ರೀಡಾಕೂಟದಲ್ಲಿ ಭಾಗವಹಿಸುವವರಿಗೆ ಟ್ರ್ಯಾಕ್ ಸೂಟ್ ಅನ್ನು ಸುಮಾರು ಹದಿನೈದು ವರ್ಷಗಳಿಂದ ಉಚಿತವಾಗಿ ನೀಡುತ್ತಿರ್ತಾರೆ. ಅಂದ್ರೆ ಭವಿಷ್ಯತ್ತಿನಲ್ಲಿ ಇಂತಹವ್ರನ್ನ ಕಂಡಾಗ ನಾವು ಬಹುಶಃ ಈ ಶಿಕ್ಷಕರಾಗಿರ್ತಕ್ಕಂಥವ್ರು ನಾವು ಸಹ ಅವರ ಒಂದು ಮಾದರಿಯನ್ನು ಅನುಸರಿಸಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯವಾಗಿದೆ. ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರವಣಪ್ಪರವರು ಸಹ ಅದೇ ರೀತಿಯಾಗಿ ಅವರು ಸಹ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ ಸಹ ಒಂದು ಸನ್ಮಾನ ಮಾಡ್ತಕ್ಕಂಥದ್ದು ಮತ್ತೆ ನಿವೃತ್ತ ಶಿಕ್ಷಕರಿಗೆ ಸಹ ಒಂದು ಬೀಳ್ಕೊಡುಗೆ ಮತ್ತು ಸನ್ಮಾನ ನೀಡ್ತಕ್ಕಂಥ ರೀತಿಯಲ್ಲಿ ಹಾಗೂ ಇನ್ನಿತರ ಎಲ್ಲಾ ರೀತಿಯ ಶಿಕ್ಷಕರ ಸಮಸ್ಯೆಗಳು ಏನೇ ಇರಲಿ ಅದಕ್ಕೆ ಸ್ಪಂದಿಸಿ ಉತ್ತಮ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದಕ್ಕೂ ಸಹ ಅವರನ್ನು ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸುತ್ತೇನೆ ಎಂದು ತಿಳಿಸಿದರು. ನಂತರ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕೆ ರವಣಪ್ಪನವರು ಮಾತನಾಡಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಹಲವಾರು ವರ್ಷಗಳಿಂದ ಸುಮಾರು ಮೂವತ್ತು ನಲವತ್ತು ವರ್ಷಗಳ ನಿರಂತರ ಸೇವೆ ಸಲ್ಲಿಸಿ ವಯೋ ನಿವೃತ್ತಿ ಹೊಂದಿರತಕ್ಕಂಥ ಶಿಕ್ಷಕರನ್ನು ಸನ್ಮಾನ ಮಾಡುತ್ತಾ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಯಾರು ಅತ್ಯುತ್ತಮವಾಗಿರ್ತಕ್ಕಂಥ ಅಂಕಗಳನ್ನು, ಅಂದ್ರೆ ಉತ್ತಮ ಅಂಕಗಳನ್ನು ಗಳಿಸಿರ್ತಾರೆ, ಅಂತ ಮಕ್ಕಳನ್ನು ನಾವು ಗುರುತಿಸಿ ಸನ್ಮಾನಿಸುವ ಕೆಲಸವನ್ನು ಮಾಡುತ್ತಾ ಬಂದಿದ್ದು, ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂದು ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡುತ್ತೇನೆ. ಹಾಗೂ ಈ ಎಷ್ಟೊಂದು ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ನೆರವೇರಲು ಸಹಕರಿಸಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಬಾಂಧವರಿಗೂ, ಅಂದ್ರೆ ಶಿಕ್ಷಕ ಬಾಂಧವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಹಾಗಾಗಿ ಮುಂದಿನ ದಿನಗಳಲ್ಲಿಯೂ ಸಹ ನಾವು ಅದೇ ರೀತಿಯಾಗಿ ಶಿಕ್ಷಣದ ಒಂದು ಕ್ರಾಂತಿಗೆ ಮುನ್ನಡೆ ಬರೆಯುವ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ಬದಲಾವಣೆ ತರಲು ಒಕ್ಕರಲಿನಿಂದ ಹೋರಾಟ ನಡೆಸಿ ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಭದ್ರ ಬುನಾದಿ ಆಗೋದಕ್ಕೆ ಶಿಕ್ಷಕರಾದ ನಾವೆಲ್ಲ ಶ್ರಮಿಸೋಣ ಎಂದು ತಿಳಿಸುತ್ತೇನೆಂದರು. ನಂತರ ನೂತನವಾಗಿ ಗ್ರಾಮೀಣ ಶಿಕ್ಷಕರ ಸಂಘದ ರಾಜ್ಯ ಕೋಶಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಜುಳಾದೇವಿ ವೆಂಕಟರೆಡ್ಡಿ ಅವರಿಗೆ ಮತ್ತು ವಯೋನಿವೃತ್ತಿ ಹೊಂದಿರತಕ್ಕಂಥ ಹಾಗೂ ಉತ್ತಮ ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದೇ ವೇಳೆಯಲ್ಲಿ ಸನ್ಮಾನಿಸಲಾಯಿತು. ಮತ್ತು ಈ ಒಂದು ಸಂದರ್ಭದಲ್ಲಿ ಶಿಕ್ಷಕರ ಸಂಘದ ಮಾಜಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಮತ್ತು ನಿವೃತ್ತ ಶಿಕ್ಷಕ ಕೆ ಎಂ ಸಿದ್ದಪ್ಪ, ಬಿಆರ್ ಪಿಗಳಾಗಿರ್ತಕ್ಕಂಥ ವಿ ವಿ ಮಂಜುನಾಥ, ನಂಜುಂಡಯ್ಯ, ಶ್ರೀನಿವಾಸ್ ಮತ್ತು H Anjanappa, D M Venkataramana, N Nagaraj, M V Jayadeva, Hemavathi, Sujatha, Shubha, Jayalakshmi, Sudha Bhairappa, Shanthamma, Jagadish, Venkataratnam, M Narayanaswamy, P R Venkatesh, C Manjunatha, Dasharatha, Jayaram Reddy, Chakrapani, Krishnareddy, R Narayanaswamy, G Ramareddy, Banahalli Srinivas, V P Narayanaswamy, Ramachandregowda, Khatoon B, Rahim Khan, Razia Sultana, Altaf Hussain, ನಿವೃತ್ತ ಶಿಕ್ಷಕ ಕೆಎಸ್ ನಾರಾಯಣಸ್ವಾಮಿ, ಕವಿ ನರಸಿಂಹಯ್ಯ, ಶಮೀವುಲ್ಲಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಯಾರು ಬೆಲೆ ಕೊಡೋದಿಲ್ವೋ ಆ ಮಗು ಅಷ್ಟಷ್ಟು ಮಟ್ಟಿಗೆ ಇರ್ತಾರೆ. ಸುಮಾರು ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ರೆ ಆಗೋದಿಲ್ಲ. ತಂದೆ ತಾಯಿ ಅವರನ್ನ ಗೌರವಿಸಿದ್ರೆ ಸಾಕು, ಅದು ಪರಮಾತ್ಮನನ್ನ ಗೌರವಿಸಿದಂತೆ. ಹಾಗಾಗಿ ನೀವೆಲ್ಲರೂ ಕೂಡ ಬಂದಿದ್ರ, ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಮತ್ತೆ ನಮ್ಮ ಸಿದ್ದಪ್ಪ ಸರ್ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಿವೃತ್ತ ಶಿಕ್ಷಕರು ತಾವೆಲ್ಲ ಕೂಡ ಒಳ್ಳೆಯ ಸೇವೆಯನ್ನು ಮಾಡಿ, ಶಿಕ್ಷಕರು ಕಡೆ ಬಾರ್ಡರಲ್ಲಿ ಅಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಇರೋದಿಲ್ಲ, ಅಂತಹ ಒಂದು ಶಾಲೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ನಿಮ್ಮ ಸೇವೆಯನ್ನ ತೃಪ್ತಿಗೊಳಿಸಿ ಸುಮಾರು ಮೂವತ್ತು ವರ್ಷಗಳು, ಮೂವತ್ತೈದು ವರ್ಷಗಳು, ಮೂವತ್ತು ಆರು ವರ್ಷಗಳು ಕೂಡ, ನಲವತ್ತು ವರ್ಷಗಳು ಕೂಡ ಸೇವೆ ಸಲ್ಲಿಸಿರ್ತಕ್ಕಂತಹ ಶಿಕ್ಷಕರು ನೀವು ಇಲ್ಲಿದ್ದೀರಾ. ನಿಮ್ಮ ಸೇವೆ ಅಮೋಘ, ನಿಮ್ಮ ಸೇವೆ ತೃಪ್ತಿದಾಯಕ. ಹಾಗಾಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ.
ಆತ್ಮೀಯ ಸರ್ಕಾರಿ ಶಾಲೆಗಳ ಮೇಲೆ ಇರ್ಬೇಕು. ಸರ್ಕಾರಿ ಶಾಲೆಗಳು ಸಬಲೀಕರಣವನ್ನು ಮಾಡೋದಕ್ಕಾಗಿ, ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ಕೊಡೋದಕ್ಕೆ ನಿಟ್ಟಿನಲ್ಲಿ ಇವತ್ತು ಸುಮಾರು ಕಾರ್ಯಕ್ರಮಗಳನ್ನ ಇಲಾಖೆ ಹಾಕಿಕೊಂಡಿದೆ. ಆದರೂ ಸಹ ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಕೆಲಸವನ್ನು ನಿರ್ವಹಿಸಿ ಮತ್ತೆ ಅದರ ಜೊತೆಗೆ ನಮ್ಮ ಸಂಘದ ಕೆಲಸವನ್ನು ಕೂಡ ನಾವು ಯಥಾವತ್ತಾಗಿ ಮಾಡಿಕೊಂಡು ಬರ್ತಾ ಇದ್ದೀವಿ. ಐದು ವರ್ಷಗಳಿಂದ ಐದು ವರ್ಷಗಳಿಂದ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯಕ್ರಮಗಳಲ್ಲಿ ಎಲ್ಲ ಶಿಕ್ಷಕರನ್ನ ಗೌರವಿಸಿದ್ದೇವೆ, ನಿವೃತ್ತ ಹೊಂದಿರತಕ್ಕಂಥ ಶಿಕ್ಷಕರನ್ನ ಗೌರವಿಸಿದ್ದೇವೆ. ಹಾಗೇನೆ ಪಿ ಯು ಸಿಯಲ್ಲಿ, ಎಸ್ ಎಸ್ ಎಲ್ ಸಿಯಲ್ಲಿ ಹೆಚ್ಚಿನ ಅಂಕವನ್ನು ಪಡೆದಂತಹ ಮಕ್ಕಳನ್ನ ಗುರುತಿಸಿದ್ದೇವೆ. ಹಾಗೇನೆ ಉತ್ತಮ ಶಿಕ್ಷಕರನ್ನು ಕೂಡ ನಾವು ಗುರುತಿಸಿದ್ದೇವೆ. ಈಗಾಗಲೇ ನಾವು ಹೇಳಿದ್ದಾರೆ ದಾಮೋದರ ರೆಡ್ಡಿ ಅವರು. ಮತ್ತೆ ನೌಕರ ಸಂಘದಲ್ಲಿ ಪ್ರತಿ ವರ್ಷ ಒಂದು ವರ್ಷ ಒಂದು ವರ್ಷ ಮಾತ್ರ ಇದ್ರು ನಮ್ಮ ಡಾಕ್ಟರ್ ಮುನ್ರೆಡ್ಡಿ ಅವರು ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಮತ್ತೊಮ್ಮೆ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಹೇಳೋಣ. ನೌಕರ ಸಂಘದ ಚುನ ಸ್ಪೋರ್ಟ್ಸ್ ಅಲ್ಲಿ ಸರ್ಕಾರಿ ನೌಕರರಿಗೆ ಇರ್ತಕ್ಕಂತಹ ಏಕೈಕ ಒಂದೇ ಒಂದು ವಿನಾಯಿತಿ ಅಂದ್ರೆ, ಎಲ್ಲಾ ಕಡೆ ಸೇರ್ತಕ್ಕಂಥ ವಿನಾಯಿತಿ ಅಂತಂದ್ರೆ ಕ್ರೀಡೆಗಳು. ಆ ಕ್ರೀಡೆಗಳಲ್ಲಿ ಎಲ್ಲಾ ನೌಕರನ್ನ ಭಾಗವಹಿಸೋದಂತ ಭಾಗವಹಿಸುವಂತೆ ಹಗಲು ರಾತ್ರಿ ದುಡಿದು ಆ ನೌಕರಿಗೆ ಮನೋಸ್ಥೈರ್ಯವನ್ನ ಮನೋಧೈರ್ಯವನ್ನ ಕೊಟ್ಟಿರ್ತಕ್ಕಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ಮುನ್ರೆಡ್ಡಿ ಅವರು ಅಂತ ಹೇಳಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಇವತ್ತು ಇನ್ನು ಹೆಚ್ಚಿಗೆ ಮಾತಾಡೋದು ಚೆನ್ನಾಗಿಲ್ಲ ಅಂತ ಸ- ಜಗದೀಶ್ ಅವರು ಕೂಡ ಹೇಳಿದ್ರು, ಎಂಬತ್ತು ಪರ್ಸೆಂಟ್ ಅಂತ ಹೇಳಿ. ಮುಂದೆ ಬರ್ತಕ್ಕಂತಹ ನಿಮ್ಮ ಉನ್ನತ ವ್ಯಾಸಂಗ ಶ್ರದ್ಧೆ ಇಟ್ಟು ಭಕ್ತಿ ಭಾವದಿಂದ ತಾವು ಓದಿ ಮುಂದಿನ ಉನ್ನತ ವ್ಯಾಸಂಗದಲ್ಲಿ ಈಗಾಗಲೇ ಏನು ತಹಸೀಲ್ದಾರ್ ಆಗಿದ್ದಾರೆ, ಏನು I A S ಆಗಿದ್ದಾರೆ, ಏನ್ ಡಿ ಸಿ ಆಗಿದ್ದಾರೆ, ಅವ್ರಿಗಿಂತ ನೀವೇನು ಕಡಿಮೆ ಇಲ್ಲ. ಮುಂದಿನ ನಿಮ್ಮ ಭವಿಷ್ಯ ಅವರ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ ಈ ನಾಲ್ಕಾರು ಮಾತು.
ಸರ್ಕಾರಿ ಶಾಲಾ ಮಕ್ಕಳನ್ನ ಹುರಿದುಂಬಿಸ್ಲಿಕ್ಕೆ ಪ್ರತಿಭಾ ಪುರಸ್ಕಾರಗಳನ್ನ ಹಮ್ಮಿಕೊಳ್ತಾ ಇರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಯಾಕಂದ್ರೆ ಆಕಾಶದಲ್ಲಿ ಹಕ್ಕಿ ಹಾರಾಡಬೇಕಾದ್ರೆ ರೆಕ್ಕೆಗಳು ಹಕ್ಕಿಗೆ ಆತ್ಮಸ್ಥೈರ್ಯ ತುಂಬುತ್ತದೆ. ಹಂಗೆ ನಿಮ್ಮನ್ನೆಲ್ಲ ಗುರುತಿಸಿ ನೀವೇನು ಎಂಬತ್ತು ಪರ್ಸೆಂಟ್ ಇಂದ ಮೇಲೆ ತಗೊಂಡಿದ್ದೀರೋ, ಇನ್ನೂ ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳಿಕ್ಕೆ ಮುಂದಿನ ವಿದ್ಯಾಭ್ಯಾಸ ನಿಮಗೆ ಸುಖಕರ ಆಗ್ಲಿ, ಅಲ್ಲಿ ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳಿಕ್ಕೆ ಆತ್ಮಸ್ಥೈರ್ಯ ನಿಮ್ಗೆ ಬರಲಿ ಅಂತೇಳಿ ಇಂತಹ ಪ್ರತಿಭಾ ಪುರಸ್ಕಾರಗಳನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಈ ಸಂಘಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ನಿಸ್ವಾರ್ಥಿಯಾಗಿ ಯಾವುದೇ ರಾಜಕೀಯಕ್ಕೆ ನಿಲ್ಲಬೇಕು ಅಂತೇಳಿ, ಯಾವುದೋ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂತೇಳಿ ಹಿತಾಸಕ್ತಿ ಇಲ್ಲದೆ ನಿಸ್ವಾರ್ಥವಾಗಿ ಸರ್ಕಾರಿ ಶಾಲಾ ಮಕ್ಕಳ ಮಕ್ಕಳಿಗೆ ಅಂದ್ರೆ ಸರ್ಕಾರಿ ಶಾಲೆಯ ಶಿಕ್ಷಕರ ಮಕ್ಕಳಿಗೆ, ಶಿಕ್ಷಕರಿಗೆ ನಿರಂತರವಾಗಿ ಪ್ರೋತ್ಸಾಹ ಕೊಡ್ತಕ್ಕಂಥ ಸಿದ್ದಪ್ಪ ಹಾಗೂ ಬಳಗದವರಿಗೆ ಅಭಿನಂದಿಸ್ತಾ, ಬಹಳಷ್ಟು ವಿಚಾರಗಳು ಈಗಾಗಲೇ ಹೇಳಿದ್ದಾರೆ. ನಾನು ಅಮೂಲ್ಯವಾದಂತಹ ಪದ ಹೇಳ್ಬೇಕು ಅಂತಿದ್ದೆ, ಆದ್ರೆ ನೀವೆಲ್ಲ ಸಮುದ್ರದಲ್ಲಿ ಅಂತರಾತ್ಮದಲ್ಲಿ ಯಾವ ರೀತಿ ಮುತ್ತುಗಳು ಹವಳಗಳಿರ್ತದೋ ಅಂತಹ ಜ್ಞಾನವಂತ ಹವಳುಗಳು ನೀವು, ಮುತ್ತುಗಳಿರ್ತಕ್ಕಂತಹ ವಿದ್ಯಾರ್ಥಿಗಳು ನೀವು. ನೀವು ಇನ್ನೂ ನಿಮ್ಮ ಉತ್ತಮವಾಗಿರ್ತಕ್ಕಂಥ ಭವಿಷ್ಯವನ್ನ ಕಟ್ಕೊಳ್ಳಿಕ್ಕೆ ಆ ದೇವರು ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ಮ ತಂದೆ ತಾಯಿಗಳು ಪಟ್ಟಂತ ಶ್ರಮಕ್ಕೆ ನೀವು ಇನ್ನೂ ಹೆಚ್ಚು ಚೆನ್ನಾಗಿ ಓದಿ ಒಳ್ಳೆಯ ಅಂಕಗಳನ್ನು ತಗೊಂಡು ಭಾರತ ದೇಶಕ್ಕೆ, ನಿಮ್ಮ ತಂದೆ ತಾಯಿಗಳಿಗೆ ನೀವು ದೊಡ್ಡ ಆಸ್ತಿ ಆಗ್ಬೇಕು ಅಂತೇಳಿ ಭಾವಿಸ್ತಾ, ಜೈ ಹಿಂದ್.
ತಕ್ಕಂತಹ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ವೇದಿಕೆ ಇದು ನಿಮ್ಗೆ, ಒಂದು ಸಮಯ ಇದು ಸುಸಮಯ. ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ನಿಮ್ಮ ಜೀವನವನ್ನ ಪರಿಪೂರ್ಣವಾಗಿ ರೂಪಿಸ್ಕೊಳ್ಳಿಕ್ಕೆ ಇದೊಂದು ಟರ್ನಿಂಗ್ ಪಾಯಿಂಟ್ ನಿಮ್ಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ. ಇಲ್ಲೇನಾದ್ರೂ ನೀವು ಎಡವಿದೀರಾ ಅಂತಂದ್ರೆ ನೀವು ನೀವು ಏನು ಕನಸು ಕಾಣ್ತಾ ಇದ್ದಾರೆ, ನಿಮ್ಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳು ಇವತ್ತು ಅವರು ತಿಂದಿದಾರೋ ತಿಂದಿಲ್ವೋ, ಉಪವಾಸ ಇದಾರೋ, ಬಟ್ಟೆ ಹಾಕೊಂಡಿದಾರೋ ಬಟ್ಟೆ ಹಾಕೊಂಡಿಲ್ವೋ, ನಿಮ್ಗೆ ಏನು ಕಡಿಮೆ ಮಾಡಿದಿರಾ, ಇವತ್ತು ಏನು ಕನಸು ಕಾಣ್ತಾ ಇದ್ದಾರೆ ನಿಮ್ಮ ಮೇಲೆ, ಏನು ಕನಸನ್ನ ಇಟ್ಕೊಂಡಿದ್ದಾರೆ, ಬಹುಶಃ ಆ ಕನಸು ನನಸಾಗಬೇಕು ಅಂತಂದ್ರೆ ನೀವು ಈಗ ಪಿ ಯು ಸಿಯಲ್ಲಿ ಏನು ಇವತ್ತು ಪುರಸ್ಕೃತರಾಗ್ತಾ ಇದ್ದೀರಾ, ಈ ಪುರಸ್ಕಾರವನ್ನ ಮುಂದಿನ ದಿನಗಳಲ್ಲೂ ಕೂಡ ತಗೊಳ್ಳೋದಕ್ಕೆ ಇವತ್ತಿಂದಾನೇ ನೀವೇನಾದ್ರೂ ಪ್ರಯತ್ನ ಮಾಡಿದಂತ ಸಂದರ್ಭದಲ್ಲಿ ನೀವು ಸಮಾಜದಲ್ಲಿ ತಲೆ ಎತ್ತಿ ಬದುಕ್ತಕ್ಕಂತಹ ಒಂದು ಜೀವನವನ್ನ ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೇನಾದ್ರೂ ಎಡವಟ್ಟು ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಬಹುಶಃ ನೀವು ಸಮಾಜದಲ್ಲಿ ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಒಂದೇ ಮಾತು. ಇವತ್ತು ಆ, ನಾವು ನೋಡ್ತಿದ್ದೀವಿ ಸಮಾಜದಲ್ಲಿ ಆ, ನಾವು ಬಹಳಷ್ಟು ಘಟನೆಗಳನ್ನ ನೋಡ್ತಾ ಇದ್ದೀವಿ. ಯಾರೋ ತಂದೆ ತಾಯಿ ಬೈದ್ರು ಅಂತ ಹೇಳ್ಬಿಟ್ಟು ವಿಷ ಕುಡಿದು ಬಿಟ್ಟು ಸತ್ತೋಗ್ತಕ್ಕಂಥದ್ದು, ಇಲ್ಲ ಏನೋ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಕೊಳ್ತಕ್ಕಂಥದ್ದು. ಆ ವಯಸ್ಸಂತ ಅದು ಏನ್ ಮಾಡಕ್ಕೂ ಆಗೋದಿಲ್ಲ. ನೀವೇನ್ ಮಾಡ್ಬೇಕು ಅಂತಂದ್ರೆ ಆ- ಆ ವಯಸ್ಸಿನಲ್ಲಿ, ಯಾಕೆ ಅಂತಂದ್ರೆ ಇವತ್ತು ನಾನು ತಳವಾರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅಲ್ಲಿ P U C P U college ಇದೆ. ಗ್ರಾಮ ಸಭೆಯಲ್ಲಿ ಪ್ರಸ್ತಾಪ, ಈ ಕಾಲೇಜ್ ಬಗ್ಗೆ ಪ್ರಸ್ತಾಪ ಆದಂತ ಸಂದರ್ಭದಲ್ಲಿ ಪಕ್ಕದಲ್ಲಿ ವಡ್ಡಳ್ಳಿ, ಆಮೇಲೆ ಮಲ್ಲಿಕಾಪುರ ಎಂಬತಕ್ಕಂತ ಹಳ್ಳಿಗಳಿದೆ. ಅಲ್ಲಿಂದ ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಬೇಕಂದಂತ ಸಂದರ್ಭದಲ್ಲಿ ಆ ಪೋಷಕರ ಆತಂಕ ಏನು ಅಂತಂದ್ರೆ, ಅಲ್ಲಿ ಯಾರೋ ಗಂಡು ಮಕ್ಳು ಇರ್ತಾರಂತೆ, ಆ ಹೆಣ್ಣು ಮಕ್ಕಳನ್ನ ಚುಡಾಯಿಸ್ತಾರಂತೆ. ಆ, ನೋಡಿ.
ಷಡಕ್ಷರಿ ಅಭಿಮಾನ ಬಳಗದ ಒಂದು ವತಿಯಿಂದ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಶಿಕ್ಷಕರ ಒಂದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆಯ ವಿಷಯ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಒಂದಿಗೆ ಹಂಚ್ಕೊಂಡಿದ್ದಾರೆ.
ಕಳೆದ ಐದು ವರ್ಷಗಳಿಂದ ಸಿದ್ದಪ್ಪ ಸರ್ ಅವರು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ರು. ನಾನು ಬಿ ಆರ್ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಬಿ ಆರ್ ಪಿ ಆಗಿ ಮರೀದಿರ ಕರೀತಾ ಇದ್ರು. ಬಹುಶಃ ಈ ವರ್ಷ ಕರೆಯಲ್ಲ ಅನ್ಕೊಂಡಿದ್ದೆ. ಮೊನ್ನೆ ಫೋನ್ ಮಾಡಿ ಬರಬೇಕು ಅಂತ ಹೇಳಿದ್ರು. ಇವತ್ತು ನನ್ನ ಮಗಳದ್ದು ಬರ್ತ್ಡೇ ಇತ್ತು. ನಾನು ಇಲ್ಲ ಸರ್ ಬೆಂಗಳೂರಿಗೆ ಹೋಗ್ಬೇಕು, ಬರಲ್ಲ, ಏನೋ ಕೆಲಸ ಇದೆ, ಪರ್ಸ್ನಲ್ ಕೆಲಸ ಅಂತ ಹೇಳ್ಬಿಟ್ಟೆ ಫಸ್ಟು. ಮತ್ತೆ ಯಾಕೋ ಮನ್ಸು ತಡೀಲಿಲ್ಲ. ಇಲ್ಲ ಸರ್ ನಾನು ಬರ್ತೀನಿ ಅಂತ ಮತ್ತೆ ನನ್ನ ಫೋನ್ ಮಾಡಿ ನಾಳೆ ಹೋಗೋಣ ಬೇರೆ ಬೇರೆ ಕಡೆಗೆ ಅಂತೇಳಿ ನಾನು ಖಂಡಿತ ಬರ್ತೀನಿ ಸರ್ ಅಂತ ಹೇಳಿದೆ. ನಾನು ಯಾನಕ್ಕೆ ಈ ವಿಚಾರ ಹೇಳಿದೆ ಅಂದರೆ, ಪ್ರತಿ ವರ್ಷ ಮರೀದಿರ ನನ್ನ ನೆನ್ಪಿಟ್ಕೊಂಡು ಕರೀತಾ ಇರೋದಕ್ಕೆ ಅವ್ರಿಗೆ ನಾನು ಆಭಾರಿಯಾಗಿದ್ದೀನಿ ಅಂತ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ತಿಳಿಸ್ತಾ, ಆದ್ಮೇಲೆ ಪ್ರತಿಭಾವಂತ ಮಕ್ಕಳು ಹುಟ್ಟೋದು ಕೂಡ ನಮ್ಮ ಅದೃಷ್ಟ. ಎಲ್ರಿಗೂ ಆಗಲ್ಲ ಅದು, ಎಲ್ರಿಗೂ ಕೂಡ ಪ್ರತಿಭಾವಂತ ಮಕ್ಕಳು ಸಿಗಲ್ಲ. ಅಂತ ಪ್ರತಿಭಾವಂತ ಮಕ್ಕಳನ್ನ ಪಡ್ಕೊಂಡಿರ್ತಕ್ಕಂಥ ನಮ್ಮ ಶಿಕ್ಷಕರು ನಿಜ ನಿಜವಾಗ್ಲೂ ಕೂಡ ಧನ್ಯರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮಕ್ಕಳೇ, ನಿಮ್ಮ ಕನಸು ಸಾಕಷ್ಟಿದೆ, ನೂರಷ್ಟಿದೆ. ಪ್ರತಿದಿನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತೊಡಗಿರ್ಬೋದು, ವೃತ್ತಿ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು. ಮುಂದಿನ ಪ್ರಪಂಚ ನಮ್ಗೆ ಸಾಕಷ್ಟು ಸವಾಲುಗಳನ್ನು ಒಡ್ಡುತ್ತಾ ಇದೆ. ನಾವೆಲ್ಲರೂ ಓದ್ತಕ್ಕಂಥ ಸಂದರ್ಭದಲ್ಲಿ ಇದ್ದಂಥ ಒಂದು, ಅದಕ್ಕೆ ನೋಡಿ ವರ್ಷದ ಘೋಷವಾಕ್ಯ ಏನು ಕೊಟ್ಟಿದ್ದಾರೆ, ಬದಲಾವಣೆಯ ಶಿಕ್ಷಣ, ಭವಿಷ್ಯದ ನಿರ್ಮಾಣ. ನಾವು ಎಲ್ಲರೂ ಓದ್ದಂಗೆ ನಾವು ಓದ್ತೀವಿ ಅಂದರೆ ನಾವು ಸಕ್ಸಸ್ ಆಗಲ್ಲ. ಎಲ್ಲರಿಗಿಂತ ಡಿಫ್ರೆಂಟಾಗಿ ನಾವೇನಾದರೂ ಟ್ರೈ ಮಾಡ್ತೀವಿ ಅಂದರೆ ಮಾತ್ರ ಭವಿಷ್ಯದಲ್ಲಿ ಸಕ್ಸಸ್ ಆಗ್ತೀವಿ. ನಾವು ಎಂಥ ಯುಗದಲ್ಲಿ ಇದ್ದೀವಿ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಎಲ್ಲದಕ್ಕೂ ಕೃತಿಕ ಬುದ್ಧಿಮತ್ತೆ. ನಾವೇನಕ್ಕೂ ಬೇಕಾಗಿಲ್ಲ, ಈಗ ಎಲ್ಲ ಕೂಡ ಕೃತಕ ಬುದ್ಧಿಮತ್ತೆಯಿಂದ ಕೆಲಸ ಆಗ್ತದೆ. ಈಗ ರೀಸೆಂಟಾಗಿ ನಿಮ್ಮ ಮೊಬೈಲ್ ಯಾರಾದರೂ ತಗೊಳ್ತಾ ಇದ್ರೆ ನೋಡ್ಬೋದು, ನೀವೇನು ಹೇಳ್ಬೇಕಾಗಿಲ್ಲ, ನೀವು ಜಸ್ಟ್ ಏನಾದರೂ ಒಂದು ವಿಚಾರ ಹೇಳ್ಬಿಟ್ರೆ ಎಲ್ಲ ಅದೇ ಕೊಟ್ಬಿಡುತ್ತೆ ನಿಮ್ಗೆ ಸಾರಾಂಶ.
ನನ್ನ ಹೆಸರು Spoorthi M, B R P Manju sir ಅವರ ಮಗಳು. ಇಲ್ಲಿ ಇವಾಗ ಆ, ಈ ವೇದಿಕೆಯಲ್ಲಿ ಇಲ್ಲಿ ನಡೆಸುತ್ತಿರುವ ಈ ಸಂದರ್ಭ ನಿಜವಾಗಲೂ ಆ, ಒಂಥರ ಪ್ರೋತ್ಸಾಹಕರವಾದದ್ದು. ಯಾಕಂದರೆ ಇಲ್ಲಿ ಇವರು ಎಂಕರೇಜ್ಮೆಂಟ್ ಅನ್ನೋದು ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಗ್ರಾಮಿಂದ ಮುಂದೆ ಫ್ಯೂಚರಲ್ಲಿ ಅವ್ರಿಗೆ ಒಂಥರ ಆ, ಇದು ಬೇಸಿಕ್ ಸ್ಟೆಪ್ ಥರ ಇದೆ. ಈ ಒಂದು ಎಂಕರೇಜ್ಮೆಂಟಿಂದ ಅವರು ಇನ್ನೂ ಮುಂದೆ ಹೆಚ್ಚು ಸ್ಥಾನಕ್ಕೆ ಹೋಗುವ ಅವಕಾಶಗಳು ಇದೆ. ಆದರೆ ಹೇಳ್ತಾರಲ್ಲ, success is a journey, it's not a destination ಅಂತ. ಯಾವತ್ತು ನಮಗೆ ಬಂದಿರೋ ಈ ಸಕ್ಸಸ್, ನಮಗೆ ವಿಜಯ ಅಂತ ಏನು ಬಂದಿದೆ, ಇದು ಜಸ್ಟ್ ಇಲ್ಲಿಗೆ ನಿಲ್ಬಾರ್ದು, ಇದು ಇನ್ನೂ ಹೆಚ್ಚು ಸ್ಥಾನಕ್ಕೆ ಹೋಗ್ಬೇಕು. ಅಂದರೆ ಸಕ್ಸಸ್ ಅನ್ನೋದು ಯಾವತ್ತೂ ಒಂದು ಕಡೆ ನಿಲ್ಬಾರ್ದು, ಅದು ಕಾಮ ಥರ ಯಾವತ್ತು ಹೋಗ್ತಾನೆ ಇರಬೇಕು, ಅದಕ್ಕೆ ಫುಲ್ ಸ್ಟಾಪ್ಸ್ ಅಂತ ಇಲ್ಲ. ಸೊ ನಾವು ನಾನು ಏನು ಹೇಳ್ತಿದ್ದೀನಿ ಅಂದರೆ, ಈ ಬಂದಿರೋ ಸಕ್ಸಸ್ಗೆ ನಾವು ಅಹಂಕಾರ ಪಡಬಾರ್ದು. ಇದು ಏನು ದೊಡ್ಡ ವಿಜಯ ಏನಲ್ಲ, but it's okay, we have done our hard works, we have got our result as per our hard works, but this is not the destination, this this must be the journey. ನಾವಿನ್ನೂ the great ಹೈಟ್ಸ್ಗೆ ಹೋಗೋಕ್ಕೆ ಇದು ಒಂದು ವೇದಿಕೆ ಅಂತಾನೆ ಹೇಳ್ಬೋದು. ಇಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.